ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರೀತಿ ಮುರಾರಿ ರೊಮ್ಯಾಂಟಿಕ್ ಲವ್ ಸ್ಟೋರಿಗೆ ತಮ್ಮೆಲ್ರಿಗೂ ಸ್ವಾಗತ. ಸೊ ಭೀಮನ ಅಮಾವಾಸ್ಯೆ ದಿನ ದೇವಸ್ಥಾನಕ್ಕೆ ಅಂತ ಹೋಗಿ ಹರಕೆ ಬಂದ ಪ್ರೀತಿ ಮುರಾರಿ ಮಧ್ಯೆ ಪ್ರಣಯದ ಮಹಾಪುರವೇ ನಡೆದೋಯ್ತು. ಸೊ ಇವರಿಬ್ರು ಯಾರು, ಈ ಕತೆ ಏನು ಅಂತ ತಿಳ್ಕೊಬೇಕಾದ್ರೆ ನೀವು ಪ್ರೀತಿ ಮುರಾರಿ ಲವ್ ಸ್ಟೋರಿಯನ್ನ ಕೇಳಲೇಬೇಕು. ಅಂದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ಇದರಿಂದ ಯಾವುದೇ ಎಪಿಸೋಡ್ ಕೂಡ ನೀವು ಮಿಸ್ ಮಾಡದೆ ಕೇಳ್ಬೋದು ಅಂತ ಹೇಳ್ತಾ, ಸೊ ಬನ್ನಿ ನಮ್ಮ ರೊಮ್ಯಾಂಟಿಕ್ ಲವ್ ಸ್ಟೋರಿನ ಶುರು ಮಾಡೋಣ. ಸೂಚನೆ: ನಾನಿಲ್ಲಿ ಬಳಸಿರ್ತಕ್ಕಂತಹ ಕಥೆಯ ಹೆಸರು, ಕತೆ ಎಲ್ಲವೂ ಕೂಡ ನನ್ನ ಕಾಲ್ಪನಿಕವೇ ಸರಿ, ಯಾವುದು ಕೂಡ ನೈಜ ಘಟನೆ ಆಧರಿಸುವುದಿಲ್ಲ. ಶಿವಮೊಗ್ಗ ಜಿಲ್ಲೆಯ ಬಾಳೆಕೊಪ್ಪ ಎಂಬ ಗ್ರಾಮದ ಜಮೀನುದಾರರಾದ ಬೋರೇಗೌಡ ಸೀತಮ್ಮರವರ ಪ್ರೀತಿಯ ಮಗಳು ಪ್ರೀತಿ. ಪ್ರೀತಿಗೆ ಇನ್ನ ಹದಿನೆಂಟು ವರ್ಷ. ನೋಡಲು ತೆಳ್ಳಗೆ ಬೆಳ್ಳಗೆ ಇರುವ ಪ್ರೀತಿ ತನ್ನ ಮೈಮಾಟದಿಂದ ಯಾರನ್ನ ಬೇಕಾದರೂ ಕೂಡ ತನ್ನತ್ತ ಸೆಳೆದುಕೊಳ್ಳುವಷ್ಟು ಸುಂದರಿ. ಬೋರೇಗೌಡ ತನ್ನ ಪ್ರೀತಿಯ ಮಗಳಿಗೆ ಕಾಲೇಜು ಮೆಟ್ಟಲನ್ನು ಹತ್ತಿಸದೆ ಜೋಪಾನ ಮಾಡುತ್ತಿದ್ದ. ಹದಿನೆಂಟು ವರ್ಷ ತುಂಬಿದ ಮಗಳಿಗೆ ವರ ಅನ್ವೇಷಣೆ ಕೂಡ ನಡೆಸುತ್ತಿದ್ದ. ಪ್ರೀತಿಗೆ ತನ್ನ ತಂದೆ ಎಂದರೆ ತುಂಬಾ ಗೌರವ. ಅಪ್ಪ ಹಾಕಿದ ಗೆರೆಯನ್ನು ದಾಟಬಾರದು ಎಂದು ತೋರಿಸಿದ ಹುಡುಗನನ್ನು ಮದುವೆ ಆಗಬೇಕೆಂದು ನಿರ್ಧರಿಸಿದ್ದಳು. ಹಾಗೆ ಕೂಡ ಇದ್ದಳು. ಬೆಳಗಿನ ಜಾವ ಸುಮಾರು ಆರು ಗಂಟೆಗೆ ಪ್ರೀತಿಯ ತಾಯಿ ಸೀತಮ್ಮ ತಮ್ಮ ಮಗಳನ್ನ ಎಬ್ಬಿಸಲು ರೂಮ್ಗೆ ಬರ್ತಾರೆ. ಸೊ ಮಗಳು ಮಲಗಿರೋ ರೀತಿನ ನೋಡಿ ಪ್ರೀತಿಯಿಂದ ಮಗಳು ತಲೆನ ಸವರಿ, ಪ್ರೀತಿ ಎದ್ದೇಳಮ್ಮ, ಟೈಮ್ ಆಯ್ತು ಅಂತ ಎಬ್ಬಿಸ್ತಾರೆ. ಆದ್ರೆ ಪ್ರೀತಿಗೆ ಇನ್ನ ನಿದ್ದೆ ಕಳ್ದಿರಲ್ಲ. ಅಮ್ಮ ಪ್ಲೀಸ್ ಇನ್ನ ಸ್ವಲ್ಪ ಹೊತ್ತು ಮಲ್ಕೋತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಸೀತಮ್ಮ ಭೀಮ್ನ ಅಮಾವಾಸ್ಯೆ ದಿನ ಎಲ್ಲಾ ಹೆಣ್ಮಕ್ಳು ತನಗೆ ಒಳ್ಳೆ ಗಂಡ ಸಿಗ್ಲಿ ಅಂತ, ಗಂಡನ ಆಯುಸ್ಸು ಹೆಚ್ಚಲಿ ಅಂತ ಬೆಳಿಗ್ಗೆ ಬೇಗ ಎದ್ದು ವ್ರತ ಪೂಜೆ ಎಲ್ಲ ಮಾಡ್ತಾರೆ. ನೀನು ಮಾಡಮ್ಮ, ಎದ್ದೇಳು, ನಾನ್ ಮುರಾರಿಗೆ ಹೇಳ್ತೀನಿ, ಗುಡ್ಡದ ಮೇಲಿರೋ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ ಬಾರಮ್ಮ ಅಂತ ಹೇಳಿ ಮಗಳನ್ನ ಪ್ರೀತಿಯಿಂದ ಹೆಬ್ಬಿಸ್ತಾರೆ. ಮಗಳನ್ನು ಸ್ನಾನಕ್ಕೆ ಕಳುಹಿಸಿ ಬಂದು ತಮ್ಮ ಕೆಲಸದಲ್ಲಿ ಮುಳುಗ್ತಾರೆ. ಮುರಾರಿ ಬೇರೆ ಯಾರೂ ಅಲ್ಲ, ಬೋರೇಗೌಡರ ಅಕ್ಕನ ಮಗ. ಅವನು ನೋಡಲು ತುಂಬಾ ಸುಂದರ, ಒಳ್ಳೆ ಮೈಕಟ್ಟು, ಎತ್ತರ ಇರುವ ಹುಡುಗ. ಸಿಟಿನಲ್ಲಿ ತನ್ನ ವಿದ್ಯಾಭ್ಯಾಸ ಮುಗಿಸಿ ಊರಿನಲ್ಲಿ ವ್ಯವಸಾಯ ಮಾಡಿಕೊಂಡು ಇರ್ತಾನೆ. ಪ್ರೀತಿ ಮತ್ತು ಮುರಾರಿ ಬಾಲ್ಯದಿಂದನೇ ಒಳ್ಳೆ ಸ್ನೇಹಿತರು. ಹಾಗೂ ಸ್ವಲ್ಪ ಹರೆಯಕ್ಕೆ ಬಂದ ಮೇಲೆ ಸ್ವಲ್ಪ ಮಾತುಕತೆ ಕಡಿಮೆಯಾಗಿ ಇವರಿಬ್ಬರ ಮಧ್ಯೆ ಸಂಕೋಚ ಜಾಸ್ತಿ ಆಗಿರುತ್ತದೆ. ಪ್ರೀತಿ ಸ್ನಾನ ಮುಗಿಸಿ ಯಾವತ್ತೂ ಚೂಡಿದಾರ್ ಮ್ಯಾಕ್ಸಿ ಅಂತ ಡ್ರೆಸ್ ಹಾಕ್ತಿದ್ದವಳು ಇವತ್ತು ಹಸಿರು ಬಣ್ಣದ ಲಂಗ ದಾವಣಿ ತೊಟ್ಟು ಬಂದು ಮುಖಕ್ಕೆ ತೆಳುವಾಗಿ ಮೇಕಪ್ ಮಾಡಿ ಅಮ್ಮನ ಬಳಿ ಬಂದಳು. ತಮ್ಮ ಬಳಿ ಬಂದ ಮಗಳನ್ನ ನೋಡಿ ಎಷ್ಟ್ ಬೇಗ ನನ್ ಮಗಳು ಬೆಳೆದು ದೊಡ್ಡೋಳಾದ್ಲು ಅಂತ ಕಣ್ಣಲ್ಲಿ ನೀರ್ ತುಂಬಿಕೊಂಡು ಎಷ್ಟು ಮುದ್ದಾಗಿದ್ಯಾ ನನ್ನಮ್ಮ ಅಂತ ದೃಷ್ಟಿ ತೆಗಿತಾರೆ. ತಲೆಗೆ ಹೂ ಮುಡ್ಸಿ ಕೈಗೆ ಪೂಜೆ ಬುಟ್ಟಿನ ಕೊಡ್ತಾರೆ. ತನ್ನ ಗಂಡನ ಬಳಿ ಕರ್ಕೊಂಡ್ಬಂದು ಆಶೀರ್ವಾದ ತೆಗೆದುಕೊಳ್ಳಲು ಹೇಳ್ತಾರೆ. ರೀ, ಮಗು ದೇವಸ್ಥಾನಕ್ಕೆ ಹೋಗ್ಬರ್ಲಿ, ಮುರಾರಿಗೆ ಹೇಳಿ ಕರ್ಕೊಂಡು ಹೋಗಕ್ಕೆ ಅಂತ ಹೇಳ್ತಾಳೆ.
ಬೋರೇಗೌಡ ಒಂದೆರಡು ನಿಮಿಷ ಯೋಚನೆ ಮಾಡಿ ಮುರಾರಿ ಎಂದು ಕರೆಯುತ್ತಾರೆ. ಮುರಾರಿ ಅವಾಗಷ್ಟೇ ತೋಟದ ಕಡೆಯಿಂದ ಬರ್ತಿರ್ತಾನೆ. ಮಾವ ಕರೆದಿದ್ದು ಕೇಳಿ ಅಲ್ಲಿಂದಲೇ ಹೇಳಿ ಮಾವ ಅಂತ ಹೇಳಿ ಅಲ್ಲೇ ಕುತ್ಕೋತಾನೆ. ಪ್ರೀತಿನ ಸ್ವಲ್ಪ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋ ಅಂತ ಹೇಳ್ತಾನೆ. ಸರಿ ಅಂತ ಹೇಳಿ ಪ್ರೀತಿನ ಒಮ್ಮೆ ನೋಡ್ತಾನೆ. ಪ್ರೀತಿ ಇವತ್ತು ಹಸಿರು ಬಣ್ಣ ಲಂಗ ದಾವಣಿ ಹಾಕೊಂಡು ತುಂಬಾ ಮುದ್ದಾಗಿ ಕಾಣಿಸ್ತಾ ಇರ್ತಾಳೆ. ಅದ್ರಲ್ಲೂ ಮುರಾರಿ ಕಣ್ಣಿಗಂತೂ ತುಂಬಾ ವಿಶೇಷವಾಗಿ ಕಾಣಿಸ್ತಾ ಇರ್ತಾಳೆ. ಸೊ ಹಾಗೆ ಅವಳನ್ನ ನೋಡ್ತಾ ನಿಂತಿರ್ತಾನೆ. ಅವನ ಕಣ್ಣು ಪ್ರೀತಿಯ ಸೊಂಟದ ಮೇಲೆ ಹೋಗುತ್ತೆ. ಸೊ ನೋಡಿ ತುಂಬಾ ಚೆನ್ನಾಗಿದೆ ಅಂತ ಅನ್ಕೊಂಡು ಸುಮ್ನಾಗ್ತಾನೆ. ಸೀತಮ್ಮ ಗುಡ್ಡದ ಮೇಲಿರೋ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬೇಗ ಬಾ, ಮಳೆ ಬರೋ ತರ ಇದೆ ಅಂತ ಹೇಳಿ ಮುರಾರಿ ಜೊತೆ ಮಗಳನ್ನ ಕಳ್ಸ್ಕೊಡ್ತಾಳೆ. ಮುರಾರಿ ಪ್ರೀತಿನ ಬುಲೆಟ್ ಮೇಲೆ ಕೂರ್ಸ್ಕೊಂಡು ಹೊರಡ್ತಾನೆ. ದಾರಿ ಮಧ್ಯದಲ್ಲಿ ಇಬ್ರು ಮೌನವಾಗಿ ಇರ್ತಾರೆ. ಹಾಳಾಗಿದ್ದ ರೋಡ್ನಲ್ಲಿ ಮುರಾರಿ ಎಚ್ಚರಿಕೆಯಿಂದ ಗಾಡಿನ ಓಡಿಸ್ತಿರ್ತಾನೆ. ಎಷ್ಟೇ ಎಚ್ಚರಿಕೆಯಿಂದ ಗಾಡಿ ಓಡಿಸಿದ್ರು ಕೂಡ ಚಕ್ರ ಗುಂಡಿಗೆ ಎಳೆದು ಪ್ರೀತಿ ಮುರಾರಿ ಮೇಲೆ ಬೀಳ್ತಾಳೆ. ಸೊ ಅವಳ ಎದೆ ಅವನ ಬೆನ್ನಿಗೆ ತಾಕಿ ಪ್ರೀತಿ ನಾಚಿಕೆಯಿಂದ ತಲೆ ಕೆಳಗೆ ಮಾಡ್ತಾಳೆ. ಅವನಿಗೂ ಕೂಡ ಸ್ವಲ್ಪ ಮುಜುಗರ ಆಗುತ್ತೆ. ಸ್ವಲ್ಪ ದೂರ ಬಂದ ಮೇಲೆ ಇಬ್ರು ಕೂಡ ದೇವಸ್ಥಾನನ ತಲುಪ್ತಾರೆ. ಭೀಮನ ಅಮಾವಾಸ್ಯೆ ಇದ್ದಿದ್ರಿಂದ ಜನರು ಕೂಡ ತುಂಬಾ ಇರ್ತಾರೆ. ಸೊ ಎಲ್ಲರೂ ಪೂಜೆ ಮುಗಿಸಿ ಪ್ರದಕ್ಷಿಣೆ ಪ್ರಸಾದ ಅಂತ ಮುಗಿಸೋಷ್ಟ್ರಲ್ಲಿ ತುಂಬಾನೇ ಲೇಟ್ ಆಗಿ ಹೋಗಿತ್ತು. ಸೊ ಅಲ್ಲೇ ಪ್ರಸಾದ ಕೊಟ್ಟಿದ್ರಿಂದ ಇಬ್ರು ಹೊಟ್ಟೆ ಕೂಡ ತುಂಬಿತ್ತು. ಬಂದ ಜನ ಎಲ್ಲ ಪೂಜೆನ ಮುಗಿಸಿ ಎಲ್ರು ಕೂಡ ಹೊರಡ್ತಿದ್ರು. ಇವರು ಕೂಡ ಪೂಜೆನ ಮುಗಿಸಿ ಮಳೆ ಬರೋ ಹಾಗಿದೆ ಅಂತ ಬುಲೆಟ್ ನ ಹತ್ತಿ ಹೊರಟ್ರು. ಸೊ ಬೇಗ ಮನೆ ಸೇರುವ ತವಕದಲ್ಲಿ ಗಾಡಿ ಓಡಿಸ್ತಿದ್ದ ಮುರಾರಿ. ಆದ್ರೂ ಕೂಡ ಮುಂಗಾರು ಮಳೆ ಶುರುವಾಗಿ ಹೋಯ್ತು. ಸೊ ಇಬ್ಬರು ಕೂಡ ಪೂರ್ತಿ ನೆಂದು ಹೋದ್ರು. ಮಳೆಯ ತೀವ್ರತೆ ಜಾಸ್ತಿ ಆದ್ರಿಂದ ಗಾಡಿನ ಮುಂದೆ ಓಡ್ಸಕ್ಕೆ ತುಂಬಾ ಕಷ್ಟ ಆಯ್ತು. ಸೊ ಮುರಾರಿಗೆ ಅಲ್ಲೇ ಒಂದು ದಾರಿ ಮಧ್ಯದಲ್ಲಿ ಶೆಡ್ ಕಾಣಿಸ್ತು. ಸೊ ಶೆಡ್ ನ ಬಳಿ ಗಾಡಿನ ನಿಲ್ಸಿ ಇಬ್ರು ಓಡೋಗಿ ಆ ಶೆಡ್ ಕೆಳಗೆ ನಿಂತ್ಕೊಂಡ್ರು. ಅವರಿಬ್ಬರು ಗಾಡಿನ ನಿಲ್ಸಿ ಶೆಡ್ ಕೆಳಗೆ ಬಂದು ನಿಲ್ಲುವಷ್ಟರಲ್ಲಿ ಪೂರ್ತಿನ ನೆಂದೋಗಿದ್ರು. ಮುರಾರಿ ತನ್ನ ನೆಂದಿದ್ದ ಕೂದಲನ್ನ ಉದುರ್ಕೊಂತ ಹಾಗೆ ಪ್ರೀತಿ ಕಡೆ ಒಮ್ಮೆ ನೋಡ್ದ. ಸೊ ಪ್ರೀತಿ ಮಳೆಯಲ್ಲಿ ನೆಂದು ಬಟ್ಟೆ ಮೈಗೆ ಅಂಟ್ಕೊಂಡಿತ್ತು. ಅವಳ ದಾವಣಿ ಸ್ವಲ್ಪ ಮೇಲೆ ಹೋಗಿ ಪ್ರೀತಿಯ ಎದೆ ಸೊಂಟ ಹೊರಗೆ ಕಾಣಿಸ್ತಿತ್ತು. ಸೊ ಅವನಿಗೆ ಮೈ ಬಿಸಿ ಆಯ್ತು. ಅವಳ ಬ್ಯೂಟಿನ ನೋಡಿ ಮತ್ತೇರಿಸುವಂತಿತ್ತು. ಪ್ರೀತಿನೂ ಕೂಡ ಒಮ್ಮೆ ನೋಡಿದ್ಲು. ಅವಳ ಮೈಕಟ್ಟು ಕಾಣಿಸುವಂತೆ ಬಟ್ಟೆ ನೆಂದು ಹೋಗಿತ್ತು. ಅವಳಿಗೆ ಸ್ವಲ್ಪ ಸಂಕೋಚ ಆಯ್ತು. ಕತ್ತನ್ನ ಕೆಳಗ್ ಮಾಡಿದ್ಲು.
ಮಳೆಯ ತೀವ್ರತೆ ಹೆಚ್ಚಾಗುತ್ತಿತ್ತು. ಗುಡುಗು ಮಿಂಚುಗಳ ಜೊತೆ ಜೋರಾಗಿ ಮಳೆ ಸುರಿಯುತ್ತಿತ್ತು. ಪ್ರೀತಿಗೆ ಮಳೆ ಎಂದರೆ ತುಂಬಾ ಇಷ್ಟ. ಅವಳು ಮಳೆಯ ಹನಿಗಳ ಜೊತೆ ಆಡುತ್ತಿರುವಾಗ ಮುರಾರಿ ಕಣ್ಣಿಗೆ ಇನ್ನೂ ಮುದ್ದಾಗಿ ಕಾಣಿಸುತ್ತಿದ್ದಳು. ಮಳೆಯಲ್ಲಿ ನೆನೆದು ಅವಳ ದಾವಣಿ ಮೇಲೋಗಿ ಅವಳ ಹುಬ್ಬಿದ ಎದೆ, ಅವಳ ಬೆಳ್ಳಗಿನ ಸೊಂಟ ಕಾಣಿಸುತ್ತಿತ್ತು. ಅವನಿಗೆ ಅದನ್ನ ನೋಡಿ ನಿಜ ಆ ಬೆಳ್ಳಗಿನ ಸೊಂಟ ಒಮ್ಮೆ ಆದರೂ ಮುಟ್ಟಬೇಕಂತ ಆಸೆ ಆಯಿತು. ಆದ್ರೆ ಮನ್ಸು ಬೇಡ ಅಂತ ಹೇಳುತ್ತಿತ್ತು. ಆದರೆ ಅವನ ಯೌವನ ಆಸೆ ಪಡುತ್ತಿತ್ತು. ಅವನ ಬೇಕು ಬೇಡಗಳ ನಡುವೆ ಅವನ ಆಸೆಯೇ ಗೆದ್ದಿತ್ತು. ಅವರಿಬ್ರು ಬಾಲ್ಯದಿಂದನೇ ಒಳ್ಳೆ ಸ್ನೇಹಿತರು. ಇಬ್ರಿಗೂ ಐದು ವರ್ಷಗಳ ಅಂತರ. ಇಬ್ರು ಜೊತೆಯಲ್ಲಿ ಹಾಡಿ ಬೆಳೆದವರು. ಆದ್ರೆ ಅವರು ಟೀನೇಜ್ಗೆ ಬಂದ ಮೇಲೆ ಸಂಕೋಚದಿಂದ ಮಾತನಾಡುವುದನ್ನು ನಿಲ್ಲಿಸಿದರು. ಬೋರೇಗೌಡರು ತನ್ನ ಒಬ್ಬಳೇ ಮಗಳನ್ನು ಬೇರೆ ಕಡೆ ಮದುವೆ ಮಾಡಿ ಕಳುಹಿಸಲು ಇಷ್ಟ ಇಲ್ಲದೆ ತನ್ನ ಅಕ್ಕನ ಮಗ ಮುರಾರಿ ಒಳ್ಳೆ ಹುಡುಗ, ನೋಡಲು ಸುಂದರವಾಗಿದ್ದಾನೆ, ವಿದ್ಯಾವಂತ, ಗುಣವಂತ, ಇಂಥ ಹುಡುಗ ತನ್ನ ಮಗಳಿಗೆ ಸಿಗಲ್ಲ ಅಂತ ಪ್ರೀತಿನ ಮುರಾರಿಗೆ ಕೊಡಲು ನಿರ್ಧರಿಸಿದರು. ಅವಾಗ ಮನೆಯಲ್ಲಿ ಇವರಿಬ್ಬರ ಮದುವೆ ಸುದ್ದಿ ಬಂದಾಗಿನಿಂದನೂ ಇವರಿಬ್ಬರ ಮಧ್ಯೆ ಇನ್ನ ಸಂಕೋಚ ಜಾಸ್ತಿಯಾಗಿ ಪ್ರೀತಿ ಮುರಾರಿನ ನೋಡಿದರೆ ಸಾಕು ನಾಚಿಕೆಯಿಂದ ಒಳಗೆ ಓಡುತ್ತಿದ್ದಳು. ಆದ್ರೆ ಮುರಾರಿಗೆ ಏನು ಅಂತ ಫೀಲಿಂಗ್ಸ್ ಇರ್ಲಿಲ್ಲ ಪ್ರೀತಿ ಮೇಲೆ. ಪ್ರೀತಿ ಮಳೆ ಹನಿಗಳ ಜೊತೆ ಹಾಡುತ್ತಿದ್ದಳು. ಅವನು ಆಸೆಯಿಂದ ಪ್ರೀತಿಯ ಕಡೆ ನಿಧಾನಕ್ಕೆ ಯಾವುದೋ ವಶೀಕರಣಕ್ಕೆ ಒಳಗಾಗಿರೋ ತರ ಅವಳ ಕಡೆ ಹೆಜ್ಜೆ ಹಾಕುತ್ತಿದ್ದ. ಪ್ರೀತಿಗೆ ಇನ್ನ ಎರಡು ಹೆಜ್ಜೆಯ ಅಂತರದಲ್ಲಿ ನಿಂತು ತನ್ನ ನಡುಗುವ ಕೈ ಮುಂದೆ ಮಾಡಿದ. ಭಯದಿಂದ ಅವಳ ಸೊಂಟ ಮುಟ್ಟಲು ಮುಂದಾದನು. ಅಷ್ಟರಲ್ಲಿ ಜೋರಾಗಿ ಬಂದ ಗುಡುಗಿಗೆ ಪ್ರೀತಿ ಎದರಿ ಕಣ್ಣು ಮುಚ್ಚಿ ಹಿಂದೆ ಬಂದು ಮುರಾರಿ ಮೇಲೆ ಬಿದ್ದಳು. ಇವತ್ತಿಗೆ ಸಾಕು. ಅವರಿಬ್ಬರ ನಡುವೆ ಮುಂದೆ ಏನಾಗತ್ತೆ ಅಂತ ಮುಂದಿನ ಎಪಿಸೋಡ್ ಅಲ್ಲಿ ಕೇಳಿ. ಈ ರೊಮ್ಯಾಂಟಿಕ್ ಲವ್ ಸ್ಟೋರಿನ ಮುಂದೆ ಕೇಳ್ಬೇಕಂದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.